ಪಾಂಡವಪುರ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ತಾಲೂಕು ಕಾನೂನು ಸೇವೆಗಳ ಸಮಿತಿ, ತಾಲೂಕು ವಕೀಲರ ಸಂಘ ಹಾಗೂ ಪಾಂಡವಪುರ ಪುರಸಭೆ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಆರ್ ಮಹೇಶ್ ಅವರು ಸ್ವತಃ ಕಸ ಗುಡಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬರೂ ತಮ್ಮ ಮನೆ ಹಾಗೂ ಸುತ್ತಮುತ್ತಲಿನ ಪರಿಸರ ಚೊಕ್ಕಟವಾಗಿ ಇಟ್ಟುಕೊಳ್ಳಬೇಕು. ಪ್ರಕೃತಿ ಶರೀರವಿದ್ದಂತೆ ನಾವು ಪ್ರತಿನಿತ್ಯ ಶರೀರ ಸ್ವಚ್ಛ ಮಾಡಿಕೊಳ್ಳುತ್ತೇವೆಯೋ ಹಾಗೆಯೇ ಪರಿಸರ ಚೊಕ್ಕಟವಾಗಿರಿಸಿಕೊಳ್ಳಬೇಕು ಎಂದರು. ವಕೀಲರ ಸಂಘದ ಅಧ್ಯಕ್ಷ ಕೆ ಕಾಳೇಗೌಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎನ್ ಬಾಬು ರವರು, ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿ ಪಾರ್ವತಮ್ಮ ರವರು, ಹೆಚ್ಚುವರಿ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಕೆಎನ್ ಕಿಶೋರ್ ಕುಮಾರ್ ರವರು ಹಾಗೂ ಪದ್ಮರವರು, ವಕೀಲರ ಸಂಘದ ಕಾರ್ಯದರ್ಶಿ ಕೆಎನ್ ನಾಗರಾಜು, ಕೋರ್ಟ್ ಶಿರಸ್ತೇದಾರ್ ಮಂಜುನಾಥ್, ಕೋರ್ಟ್ ಸಿಬ್ಬಂದಿ ಮನು, ಪುರಸಭೆ ಸಿಬ್ಬಂದಿಗಳಾದ ಮಧು, ರಮೇಶ್, ಪೌರ ಕಾರ್ಮಿಕರಾದ ಸದಾಶಿವ, ಈಶ್ವರ್, ಗಣೇಶ್, ಶಿವರಾಜ್, ನಂದೀಶ್, ನಾಗಮ್ಮ, ರಾಣಿ, ವಸಂತ, ಗೀತಾ, ಡಿ ರಂಗ, ಮುರುಘ, ಗೋಪಾಲ್, ವೆಂಕಟೇಶ್, ರವಿ ಇದ್ದರು.
ರಾಷ್ಟ್ರೀಯ ಸ್ವಚ್ಛತಾ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಏನು ನಮ್ಮ ಪ್ರಧಾನಮಂತ್ರಿಗಳು ಈ ಹತ್ತು ವರ್ಷದ ಹಿಂದೆ ಸ್ವ ರಾಷ್ಟ್ರೀಯ ಸ್ವಚ್ಛತಾ ಸೇವಾ ಕೇಂದ್ರ ಅಂತ ಹೇಳಿ ಸ್ಥಾಪನೆ ಮಾಡಿದ್ರು. ಮಹಾತ್ಮ ಗಾಂಧೀಜಿಯವರ ಒಂದು ನೆನಪಿಗಾಗಿ ಅವರು ಒಂದು ಸಂಘ ಸ್ಥಾಪನೆ ಮಾಡಿದ್ದಾರೆ. ಆ ಒಂದು ಸಂಘದ ಉದ್ದೇಶ ಪ್ರತಿಯೊಂದು ಒಂದು ಪರಿಸರವನ್ನು ನಾವು ಸ್ವಚ್ಛವಾಗಿಟ್ಕೊಳ್ಬೇಕು. ಏನು ಒಂದು ದೇಶ ಸೇವೆ ಅಂದರೆ, ಈಶ ಸೇವೆ ಅಂತಂದರೆ, ನಾವು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಒಂದು ಸ್ವಚ್ಛತೆಯಿಂದ ಕಾಪಾಡ್ಕೊಂಡು ಹೋದರೆ ಅದೇ ನಮಗೆ ಒಂದು ದೇ ದೇವ್ರ ಸೇವೆ ಮಾಡಿದಂತೆ. ಈಗ ಒಂದು ಪ್ರಕೃತಿ, ನಮ್ಮ ಒಂದು ಪ್ರಕೃತಿ ನಮ್ಮ ಮನುಷ್ಯನ ಶರೀರ ಇದ್ದಂತೆ. ನಾವೀಗ ಪ್ರತಿದಿನ ಹೇಗೆ ನಮ್ಮ ದೇಹವನ್ನು ನಾವು ಸ್ವಚ್ಛಗೊಳಿಸ್ಕೊಂತೀವಿ, ಅದೇ ರೀತಿ ನಮ್ಮ ಸುತ್ತಮುತ್ತ ನಾವು ಪರಿಸರವನ್ನು ಸ್ವಚ್ಛ ಮಾಡ್ಕೊಬೇಕು. ಇಲ್ಲ ಅಂದರೆ ಆ ಹಲವಾರು ಸು ರೋಗ ರುಜಿನಗಳಿಗೆ ನಾವು ತುತ್ತಾಗ್ತೀವಿ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕರಲ್ಲೂ ನಾನಿಂದು ಮನವಿ ಮಾಡೋದಿಷ್ಟೇ, ತಮ್ಮ ತಮ್ಮ ಮನೆ ಸುತ್ತಮುತ್ತ ತಾವು ಸ್ವಚ್ಛವಾಗಿಟ್ಕೊಳ್ರಿ. ಪ್ರತಿದಿನ ಆ ಒಂದು ಬೀದಿ ಸ್ವಚ್ಛ ಆಗ್ತದೆ, ಮನೆ ಸ್ವಚ್ಛ ಆಗ್ತದೆ, ಆ ಒಂದು ಹಳ್ಳಿ ಸ್ವಚ್ಛ ಆಗ್ತದೆ, ದೇಶ ಸ್ವಚ್ಛ ಆಗ್ತದೆ. ಈ ಒಂದು ಪ್ರತಿಯೊಬ್ಬ ನಾಗರಿಕನು ಅವ್ರ ಮನದಲ್ಲಿ ಮೂಡಿಸ್ಕೊಂಡ್ರೆ, ನಾವು ಕೇವಲ ಇವತ್ತೊಂದಿನ ಸ್ವಚ್ಛ ಮಾಡಿ ಕೈ ತೊಳ್ಕೊಳೋದಲ್ಲ, ಪ್ರತಿದಿನ ತಮ್ಮ ತಮ್ಮ ಪರಿಸರ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಕೊಳೋ ಕಡೆ ನಾವು ಗಮನ ಹರಿಸ್ಬೇಕು. ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಇದು. ಇದು ಸಂವಿಧಾನದಲ್ಲಿ ಕೂಡ ನಮ್ಮ ಸುತ್ತಮುತ್ತ ನಾವು ಸ್ವಚ್ಛವಾಗಿ ಇಟ್ಕೊಬೇಕು ಅನ್ನೋದು ನಮ್ಮ ಕರ್ತವ್ಯ ಅಂತೇಳಿ ನಿಗದಿ ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕರು ಈ ಸ್ವಚ್ಛತೆಯ ಕಡೆ ಗಮನ ಕೊಡಿ, ದೇಶ ಮುನ್ನಡೆಗೆ ನೀವು ಕೂಡ ಸಹಕರಿಸಿ. ಆಮೇಲೆ ನಾವು ಗಲೀಜು ಮಾಡಿದಂಥದ್ದನ್ನೆಲ್ಲ ನಮ್ಮ ಪೌರ ಕಾರ್ಮಿಕರು ಪ್ರತಿದಿನ ಅವರು ಎತ್ತುತ್ತಾ ಇರ್ತಾರೆ. ಅಂಥ ಒಂದು ಪೌರ ಕಾರ್ಮಿಕರ ಒಂದು ಸೇವೆಯನ್ನು ನಾನು ಇವತ್ತು ಸ್ಮರಣೆ ಮಾಡ್ತೀನಿ. ನಮ್ಮ ಸ್ವಚ್ಛ ನಮ್ಮ ನಾವು ಮಾಡಿದಂಥ ಏನು ಕಲುಷಿತೆಯನ್ನೆಲ್ಲ ಅವರು ಬ ಅವ್ರ ಕೈಯಿಂದ ಬಾಚ್ತಾ ಇದ್ದಾರೆ. ಹಾಗಾಗಿ ಅವರ ಸೇವೆಯನ್ನು ನಾನು ಪುನಃ ಸ್ಮರಿಸುತ್ತಾ ಅವ್ರಿಗೆ ನನ್ನ ಒಂದು ಸೆಲ್ಯೂಟ್. ಅವರ ಒಂದು ದೈನಂದಿನ ಕಾರ್ಯಕ್ರಮ ಅದು ಅದೇ. ಆದರೆ ನಾವು ಒಂದು ಇವತ್ತೊಂದಿನಾದರೂ ಅವ್ರಿಗೆ ಒಂದು ಸೇವೆಯನ್ನು ಗುರುತಿಸಿ ನಾವು ಅವ್ರಿಗೆ ಒಂದು ಬೆಂಬಲ ಕೊಟ್ಟರೆ ಅವರು ಕೂಡ ಒಂದು ನೆಮ್ಮದಿಯಿಂದ ಅವ್ರ ಕರ್ತವ್ಯ ಮಾಡ್ಕೊಂಡು ಹೋಗ್ತಾರೆ. ಅವರು ಒಳ್ಳೆಯ ಒಂದು ಸೇವೆ ಮಾಡ್ತಾ ಇದ್ದಾರೆ ಅಂತ ಒಂದು ನಾಗರಿಕರಿಗೆ ನಮ್ಮ ಸರ್ಕಾರ ಅವರ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕು. ಏನು ಸರ್ಕಾರ ನಿಮಗೆ ಹೇಳಿದೆ ಅಂತ ಎಲ್ಲ ಸೌಲಭ್ಯಗಳನ್ನ ತಾವು ಪಡ್ಕೊಳ್ರಿ. ಸರ್ಕಾರಿ ಆಸ್ಪತ್ರೆ ನಿಮಗೆಲ್ಲ ವ್ಯವಸ್ಥೆ ಮಾಡಿದೆ, ಅವನ್ನೆಲ್ಲ ಸರಿಯಾಗಿ ಪಡ್ಕೊ ಪಡ್ಕೊಳ್ಳಿ. ತಮ್ಮ ಆರೋಗ್ಯದ ಕಡೆ ತಾವು ಗಮನ ಕೊಡಿ. ಚೆನ್ನಾಗಿ ಪ್ರಾಮಾಣಿಕವಾಗಿ ತಮ್ಮ ಕೆಲಸ ಮಾಡ್ತಾ ಇದ್ದೀರಾ, ಮುಂದುವರಿಸಿ. ಈ ಸೇವೆ ಭಾಳ ಮುಖ್ಯವಾದಂಥ ಸೇವೆ ಮಾಡ್ತಾ ಇದ್ದೀರಿ, ತಾವು ಇದನ್ನು ಮುಂದುವರಿಸಿ. ತಮಗೆ ನಾವೆಲ್ಲ ಬೆಂಬಲ ಇದ್ದೀವಿ. ನಿಮ್ಗೇನೇ ಅಂತ ತೊಂದರೆಗಳಾದರೂ ಕೂಡ ನೀವು ನಮ್ಮನ್ನು ಸಂಪರ್ಕಿಸಿ, ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿ ಸಂಪರ್ಕಿಸಿ. ಏನಾದರೂ ನಿಮಗೆ ಅನಾನುಕೂಲತೆಗಳು ಅಥವಾ ಸೌಕರ್ಯ ವಂಚಿತ ಏನಾದರೂ ಇದ್ದರೆ ನೀವು ನಮ್ಮನ್ನು ಸಂಪರ್ಕಿಸಿ. ನಾವು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡಿ ನಿಮ್ಗೆ ಒಂದು ಸರಿಯಾಗಿ ಸೇ ನಿಮಗೆ ಕಾನೂನುಬದ್ಧವಾಗಿ ಸೇರಬೇಕಾದಂಥ ಒಂದು ಸೌಲಭ್ಯವನ್ನು ನಾವು ಒದಗಿಸಿಕೊಡುವಂಥ ಪ್ರಯತ್ನ ಮಾಡ್ತೇವೆ.
ನಮ್ಮ ನಗರ ಇಷ್ಟೊಂದು ಕ್ಲೀನಾಗಿ ಸ್ವಚ್ಛವಾಗಿರ್ಬೇಕಾದ್ರೆ ಪೌರ ಕಾರ್ಮಿಕರೇ ಕಾರಣ. ಯಾಕೆಂದರೆ ಪಾಂಡವಪುರದಲ್ಲಿ ಎಲ್ಲೂ ಕೂಡ ನಮಗೆ ಗಬ್ಬಿ ನಾರುವಂಥ ಪರಿಸ್ಥಿತಿ ಎಲ್ಲೂ ಇಲ್ಲ. ಎಲ್ಲ ಕಡೆನೂ ಸ್ವಚ್ಛವಾಗಿದ್ದೀರಿ. ಬೆಳಿಗ್ಗೆ ಐದು ಗಂಟೆಗೆ ನೀವು ಹಾರ್ಡ್ ಹಾಕೊಂಡು ಎಲ್ಲ ಮನೆ ಮನೆಯಿಂದ ಕಸವನ್ನು ಎಲ್ಲ ಎಲ್ಲ ಕಡೆನೂ ತಗೊಂಡಿರೋದ್ರಿಂದನೇ ಇಷ್ಟೊಂದು ನಾವು ಒಂದು ಸ್ವಚ್ಛವಾದ ಪರಿಸರದಲ್ಲಿ ಜೀವನ ಮಾಡೋಕ್ಕೆ ಸಾಧ್ಯ ಆಗಿದೆ. ಇದಕ್ಕೆ ನಾನು ಪ ಮೊದಲನೇದಾಗಿ ತಮ್ಮ ಸ್ವಚ್ಛ ಭಾರತ ಅಭಿಯಾನ ಈ ಕಾರ್ಯಕ್ರಮದ ಪರವಾಗಿ ತಮ್ಗೆಲ್ರಿಗೂ ಕೂಡ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾವು ನಾವು ಮಾಡುವಂಥ ಕೆಲಸ ಸುತ್ತಮುತ್ತ ಸ್ವಚ್ಛವಾಗಿದ್ದರೆ ಅಷ್ಟೇ ಮನಸ್ಸು ಕೂಡ ಅಷ್ಟೇ ಸ್ವಚ್ಛವಾಗಿರುತ್ತೆ. ನಾವು ಕೆಲಸ ಮಾಡೋಕ್ಕೆ ಒಂದು ಮನಸ್ಸು ಚೆನ್ನಾಗಿರುತ್ತೆ. ನಮ್ಮ ಸುತ್ತ ಕಲ್ಮಶ ಮತ್ತು ಸ್ವಚ್ಛತೆ ಇಲ್ಲ ಅಂದರೆ ನಾವು ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ, ಒಂಥರ ಇರಿಟೇಟ್ ಆದಂಗೆ ಆಗ್ತಾ ಇರ್ತದೆ. ಅದರಿಂದ ನಾವು ವಾಸ ಮಾಡುವಂಥ ಪರಿಸರವನ್ನು ಪೌರ ಕಾರ್ಮಿಕರ ಜೊತೆಗೆ ನಾವು ಕೂಡ ನಮ್ಮ ನಮ್ಮ ಕೆಲಸಗಳನ್ನು, ನಮ್ಮ ನಮ್ಮ ಕಸಗಳನ್ನು ನಾವೇ ಹೊರಗಾಕಿ ಒಂದು ಕಡೆ ಹಾಕಿ ಅದನ್ನು ಸ್ವಚ್ಛ ಮಾಡೋದ್ರಿಂದ ಹೆಚ್ಚು ಪರಿಸರದಲ್ಲಿ ಒಂದು ಸ್ವಚ್ಛತೆಯನ್ನು ಕಾಪಾಡ್ಕೋಬೋದು ಅಂತ ಹೇಳಿ ಇದರಲ್ಲಿ ಎಲ್ಲ ಸಾರ್ವಜನಿಕರಾಗಲಿ ವಕೀಲರಾಗಲಿ ನಾವೆಲ್ಲ ಸ್ವಚ್ಛತೆಯಲ್ಲಿ ಹೆಚ್ಚಿನ ಮಹತ್ವ ಕೊಡಬೇಕು.